Hi Sudee MR Family Vlogsಗೆ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನಾನು 8 ಗಂಟೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೈಟು 8 ಗಂಟೆ ಆಗಿದೆ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿರೋ ಅಂಥದ್ದು. ಇವಾಗ ಕೆಲಸ ಮಾಡ್ತಾಯಿದ್ದೀವಿ. ಅಂದರೆ ಫೈಲ್ಗೆ ಹಾಕ್ತೀವಲ್ಲ, ಅದನ್ನು ತಗೊಬಂದು ನಾವು ಬಟನ್ಸ್ನ ಪ್ರೆಸ್ ಮಾಡಿ ಹಾಕಬೇಕು. ಹಾಗಾಗಿ ಇವತ್ತಿಂದ ಈ ಕೆಲಸನ ಸ್ಟಾರ್ಟ್ ಮಾಡಿದ್ದೀವಿ. ನಾನು, ಸೂರಿ ಮತ್ತು ಅಗಸಿಂಗು. ಸುಧಮ್ಮ ಕೂಡ ಬಂದಿದ್ದರು. ಹಾಗೆ ಕುತ್ಕೊಂಡು ಮಾತಾಡ್ತಾ ಇದ್ವಲ್ಲ, ಹಾಗೆ ಅವರು ಕೂಡ ಹಾಕ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಕ್ಕೊಡ್ತಾ ಇದ್ದಾರೆ. ಹಾಗೆ ಮಿತು ಮತ್ತು ರೀತಿ ಇಬ್ಬರು ಕೂಡ ಅವ್ರ ಅಜ್ಜಿ ಮನೆಗೆ ಹೋಗಿದ್ದಾರೆ. ಇನ್ನು ನಾನು, ಸೂರ್ಯ, ಆಗಸಿಂಗು ಮೂರೇ ಜನ ಮನೇಲಿರೋದು. ಇವತ್ತಿನ ಕೆಲಸ ಏನೇನಿದೆಯೋ ಇದನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಕೂಡ ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ಬಂದುಬಿಟ್ಟು RCBದು ಮ್ಯಾಚ್ ಇತ್ತಲ್ಲ, ಅದನ್ನು ಬೇರೆ ನೋಡಿಕೊಂಡು ಕುತ್ಕೊಂಡಿದ್ದಾರೆ. ನಮ್ಮ ರೋಡಲ್ಲಂತೂ ತುಂಬಾ ಗಲಾಟೆ ಆಗ್ತಾಯಿದೆ RCB ಮ್ಯಾಚಿಗೆ. ಎಲ್ಲರೂ ಕೂಡ ರೋಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ RCB match. ಅಷ್ಟು ಗಲಾಟೆ ಇದೆ ಆಚೆ ಕಡೆ ಅಂತೂ. ತುಂಬ ಜನ ಫ್ಯಾನ್ಸ್ ಇದ್ದಾರೆ RCBಗೆ. ಇವತ್ತು ಎಲ್ಲೆಲ್ಲಿ ನೋಡಿದ್ರು RCB ಫ್ಯಾನ್ಸ್ಗಳು ಅಷ್ಟು ಜನ ಇದ್ದಾರೆ ರೋಡ್ಗಳಲ್ಲಿ. 18 ವರ್ಷಗಳಿಂದ ನಾವು ಕಷ್ಟಪಟ್ಟಿರೋದು, ಈ ಸಲ ಕಪ್ಪು ನಮ್ಮದೇ ಆಗಬೇಕು ಅನ್ನೋದು ನಮಗೆ ಇದ್ದೇ ಇರುತ್ತೆ ಅಲ್ವಾ RCB ಫ್ಯಾನ್ಸ್ಗಳು ಅಂತ ಅಂದಮೇಲೆ. ಸೊ ಈ ಸಲ ಕಪ್ಪು ನಮ್ಮದೇ ಫ್ರೆಂಡ್ಸ್. ಎಲ್ಲರೂ ಕೂಡ ಎಲ್ಲ ರೋಡಲ್ಲೂ ಕೂಡ ಯಾರೂ ಕೂಡ ನಿದ್ದೆ ಮಾಡ್ದಂಗೆ ಮ್ಯಾಚ್ನ ನೋಡ್ತಾ ಇದ್ದಾರೆ. ಈ ಸಲ ಅಂತೂ ಕಪ್ಪು ಗೆದ್ದೇ ಗೆಲ್ತೀವಿ ಅನ್ನೋ ಕ್ಯೂರಿಯಾಸಿಟಿಲಿ ಇದ್ದೇ ಇದ್ದೀವಿ ಎಲ್ಲರೂ ಕೂಡ. ನಮಗಂತೂ ತುಂಬಾ ಖುಷಿ ಇದೆ ಮತ್ತು ತುಂಬಾ ಹೆಮ್ಮೆ ಇದೆ ಅದು RCB match ಗೆಲ್ಲೋದ್ರಿಂದ. ಹಾಗಾಗಿ ತುಂಬ ಅಂದರೆ ತುಂಬ ಹೇಳ್ಕೊಳ್ಳೋಕ್ಕಾಗದಿರೋಷ್ಟು ಖುಷಿನೂ ಕೂಡ ಇದೆ ಫ್ರೆಂಡ್ಸ್. ಎಷ್ಟೊಂದು ಜನ ಮನೇಲೇ ಕುತ್ಕೊಂಡು ಕೆಲಸ ಮಾಡೋ ಅಂಥದ್ದಿದ್ರೆ ಹೇಳಿ ಅಂತ ಹೇಳ್ತಾ ಇರ್ತೀರ. ಅವ್ರಿಗೆಲ್ಲರಿಗೂ ಕೂಡ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಮನೇಲೇ ಕುತ್ಕೊಂಡು ಮಾಡೋ ಅಂಥ ಕೆಲಸ. ಅದರಲ್ಲೂ ಮಕ್ಕಳು ಇದ್ದಾರೆ ಮತ್ತು ನಾವು ಹೊರಗಡೆ ಹೋಗಿ ದುಡಿಯೋದಕ್ಕಾಗಲ್ಲ ಅಂತ ಅಂದರೆ ನೀವು ಈ ಥರ ಮನೇಲೇ ಕುತ್ಕೊಂಡು ಆರಾಮ್ಸಿ ನೀವು ಕೆಲಸನ ಮಾಡ್ಬೋದು. ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ಗಳು ಆಗೋದಿಲ್ಲ. ನೋಡಿ, ಈ ಥರ ಎಲ್ಲ ನಾನು ಪ್ಯಾಕಿಂಗ್ ಮಾಡಿ ಇಟ್ಟಿದ್ದೀನಿ. ಅಂದರೆ ಕವರ್ಗಲ್ಲಿ ಹಾಕ್ಬಿಟ್ಟು ಎಲ್ಲ ಪ್ಯಾಕಿಂಗ್ ಮಾಡಿ ಇಡಬೇಕು. ಸೂರಿ ಮತ್ತು ಆಗಸಿಂಗ್ ಇಬ್ಬರು ಕೂಡ ಹಾಕ್ತಾ ಇದ್ದಾರೆ. ನೋಡಿ, ಈ ಥರ ಇರುತ್ತೆ ಮನೇಲಿ ಕೆಲಸಗಳು. ಇದನ್ನೆಲ್ಲನೂ ನೀಟಾಗಿ ನಾವು ಮಾಡ್ಕೊಂಡು ಹೋಗಬೇಕು. ಡ್ಯಾಮೇಜ್ ಎಲ್ಲ ಬೇರೆ ಕಡೆ ಹಾಕಬೇಕು, ಚೆನ್ನಾಗಿರೋವು ನೀಟಾಗಿ ಹಾಕ್ಕೊಡ್ಬೇಕು. ಈ ಥರ ಎಲ್ಲ ಇರುತ್ತೆ ಕೆಲಸ. ಇದನ್ನು ಆರಾಮ್ಸಿ ನೀವು ಕೆಲಸನ ಮಾಡ್ಕೊಬೋದು. ನಮ್ಮ ರೋಡಲ್ಲಿ ನೋಡಿ, ಇವಾಗ ಕರ್ಕೊಂಡು ಹೋಗ್ತಿದ್ದೀನಲ್ಲ ನೋಡಿ, ಮ್ಯಾಚ್ ನಡೀತಾ ಇದೆ. ಅಲ್ಲಿ ದೊಡ್ಡ ಸ್ಕ್ರೀನ್ ಹಾಕ್ಬಿಟ್ಟಿದ್ದಾರೆ ಮ್ಯಾಚ್ದು. ಎಲ್ಲರೂ ಕೂಡ ಅಲ್ಲಿ ನಿಂತ್ಕೊಂಡು ಕುತ್ಕೊಂಡು ಮ್ಯಾಚ್ನ ನೋಡ್ತಾ ಇದ್ದಾರೆ. ನಾನು ಹಾಗೆಯೇ ಮುಂದೆ ಕ್ಯಾಮ್ರಾ ತೊಗೊಂಡು ಹೋದೆ. ಮ್ಯಾಚ್ಗೋಸ್ಕರನೇ ರೋಡಲ್ಲಿರೋ ಕರೆಂಟೇ ಆಫ್ ಮಾಡಿಸಿದ್ದಾರೆ ಫ್ರೆಂಡ್ಸ್. ಏನು ಹೇಳೋಣ ಹೇಳಿ, ಅಷ್ಟು ಫ್ಯಾನ್ಸು ನಮ್ಮ ರೋಡಲ್ಲಿ. ನೋಡಿ ಎಷ್ಟು ಜನ ಇದ್ದಾರೆ ಅಂತ.
ಕಾಣಿಸ್ತಾ ಇಲ್ಲ ನಿಮಗೆ. ಅದೇ ಆಪೋಸಿಟಲ್ಲಿ ಒಂದೇ ಒಂದು ಲೈಟ್ ಮಾತ್ರ ಉರಿತಾ ಇದೆ, ಅದಕ್ಕೋಸ್ಕರ ನಿಮಗೇನು ಕೂಡ ಕಾಣಿಸ್ತಾ ಇಲ್ಲ. ಅಷ್ಟು ಜನ ಇದ್ದಾರೆ. ನಾನಿವಾಗ ಒಳಗಡೆ ಬಂದೆ, ಆಚೆ ಹೋಗ್ಬಿಟ್ಟು ಒಳಗಡೆ ಬಂದೆ. ಹಾಗೆ ಅಡುಗೆ ಮನೆಯಲ್ಲಿ ಸ್ವಲ್ಪ ಎಲ್ಲ ಗಲೀಜು ಮಾಡಿಕ್ಕಿದ್ದಾರೆ. ಏನೇನು ಮಾಡಿದ್ದಾರೆ ಅಂತಲೂ ಕೂಡ ತೋರಿಸ್ತೀನಿ. ಇವತ್ತು ಅಗಸಿಂಗ್ ಎಂಥ ಕೆಲಸ ಮಾಡಿದ್ದಾನೆ ಅಂತಂದರೆ, ಮ್ಯಾಚ್ ನೋಡಿಕೊಂಡು ಇವತ್ತು ಟೀ ತಪ್ಪಲೆ ಎಲ್ಲ ಹಾಳಾಗಿದೆ. ಆ ರೇಂಜಿಗೆ ಟೀನ ಮಾಡಿಕ್ಕಿದ್ದಾರೆ. ನಾನು ಟೀ ಇಟ್ಬಿಟ್ಟು ಬನ್ನಿ, ನಾನು ತೊಗೊತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಅಗಸಿಂಗು ಹ್ಞೂ ಅಂತ ಅಂದ್ಬಿಟ್ಟು ಟೀ ಇಟ್ಬಿಟ್ಟು ಬಂದಿದ್ದಾನೆ. ನೋಡಿ ತಪ್ಪಲೆ ಏನಾಗಿದೆ ಅಂತ. ಮ್ಯಾಚ್ ನೋಡಿಕೊಂಡು ಇವತ್ತು ಟೀ ತಪ್ಪಲೆ ಎಲ್ಲ ಫುಲ್ಲು ಕಂಗು ಸಿಕ್ಬಿಟ್ಟಿದ್ದಾರೆ. ಅದು ಅಲ್ದಂಗೆ ಸಣ್ಣ ಉರಿ ಮಾಡು ಅಂತಂದರೆ ಜೋರುರಿ ಮಾಡಿಬಿಟ್ಟಿದ್ದಾನೆ. ನನಗೂ ಕೂಡ ಗೊತ್ತಾಗಿಲ್ಲ. ಆಮೇಲೆ ಹೋಗಿ ನೋಡಿದೆ, ನೋಡಿದ್ರೆ ಹೀಗೆಲ್ಲ ಆಗಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಮ್ಯಾಚು ಮತ್ತು ರೋಡಲ್ಲಿ ಕೂಡ ಸೌಂಡು, ಆ ಗಡಿಬಿಡಿಲಿ ಅಡುಗೆ ಮನೆ ಕಡೆ ಬಂದು ನೋಡೋದಕ್ಕಾಗಲಿಲ್ಲ. It's okay, ಏನು ಮಾಡೋಕ್ಕಾಗಲ್ಲ, ಅದನ್ನು ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಊಟಕ್ಕೆ ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದು ಊಟಕ್ಕೆ ಕುತ್ಕೊಂಡಿದ್ದೀವಿ. ಟೈಮ್ ಬಂದುಬಿಟ್ಟು 10:30 ಆಗಿತ್ತು ಫ್ರೆಂಡ್ಸ್. ನಾವು ಊಟಕ್ಕೆ ಕುತ್ಕೊಂಡಾಗಲೇ ಹೊಟ್ಟೆ ಬೇರೆ ಹಸಿತಾ ಇತ್ತು. ಫಸ್ಟು ಊಟ ಮಾಡ್ಕೊಂಬಿಡೋಣ, ಆಮೇಲೆ ಹಾಗೆ ಮ್ಯಾಚ್ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಕಿರೋ ಕೆಲಸನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಊಟಕ್ಕೆ ಕುತ್ಕೊಂಡಿದ್ದೀವಿ. ಇವತ್ತು ಬಂದುಬಿಟ್ಟು ಅನ್ನ ಮತ್ತು ಮೊಸಪ್ಪು ಸಾಂಬಾರು ಮಾಡಿದ್ದು. ಅಂದರೆ ರೇಖಮ್ಮ ಮೊಸಪ್ಪು ಸಾಂಬಾರು ಮಾಡ್ಕೊಂಬಂದು ಕೊಟ್ಟಿದ್ದರು. ಇವಾಗ ನಾನು, ಸೂರಿ, ಅಗಸಿಂಗು ಮೂರು ಜನನೂ ಕೂಡ ಕುತ್ಕೊಂಡು ಊಟನ ಮಾಡ್ತಾಯಿದ್ದೀವಿ. ಸ್ವಲ್ಪ ರವೆ ದೋಸೆ ಇತ್ತು, ಹಾಗೆ ಪುದೀನ ಚಟ್ನಿನೂ ಕೂಡ ಮಾಡಿದ್ದೆ, ಅದೆಲ್ಲ ಹಾಗೆ ಇತ್ತು. ಅದನ್ನು ಡಿವೈಡ್ ಮಾಡಿಕೊಂಡು ಅದನ್ನು ಕೂಡ ಇವಾಗ ಊಟ ಮಾಡ್ತಾಯಿದ್ದೀವಿ. ಒಂದೊತ್ತು ಊಟ ಮಾಡಬೇಕು ಅಂತ ಅಂದರೆ ನಾವು ಆ ದಿನ ನಾವು ಏನು ಕಷ್ಟಪಟ್ಟಿದ್ದೀವಿ ಅನ್ನೋದು ಇಡೀ ದಿನ ನೆನಪಾಗಬೇಕು ನಮಗೆ, ಅಲ್ವಾ? ಅದಕ್ಕೆ ಸುಮ್ಮನೆ ಕುತ್ಕೊಂಡು ಊಟ ಮಾಡೋ ಅಂಥದ್ದಲ್ಲ. ಇವತ್ತಿನ ದಿನ ನಾವು ಎಲ್ಲೂ ಕೂಡ ಟೈಮ್ ವೇಸ್ಟ್ ಮಾಡ್ದಂಗೆ ಇವತ್ತೆಲ್ಲ ನಾವು ಏನೇನು ಕೆಲಸ ಮಾಡಿದ್ದೀವಿ ಅಂತ ನಾವು ನೆನಪನ್ನ ಮಾಡ್ಕೊಬೇಕು. ಆ ಒಂದು ತುತ್ತು ಊಟ ಮಾಡೋದಕ್ಕೆ ನಾವು ಇವತ್ತಿನ ದಿನ ತೃಪ್ತಿಯಿಂದ ಊಟ ಮಾಡ್ತಿದ್ದೀವಿ ಅಂತ ನಮಗೆ ಅನ್ನಿಸ್ಬೇಕು ಅಲ್ವಾ? ಸೊ ಇವತ್ತು ನಮಗೆ ಆ ಥರ ಅನ್ನಿಸ್ತಿದೆ. ಇವತ್ತಿನ ದಿನ ನಾನು ಸುಮ್ಮನೆ ಕುತ್ಕೊಂಡಿಲ್ಲ, ನಾನು ಏನೋ ಒಂದು ಕೆಲಸ ಮಾಡಿದ್ದೀನಿ. ಆ ಕೆಲಸ ಮಾಡಿರೋ ಶ್ರಮ ನಮಗೆಲ್ಲರಿಗೂ ಕೂಡ ಇದೆ ಅನ್ನೋ ಒಂದು ದಯೆಯಿಂದ ನಾವಿವಾಗ ಊಟನ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಆದರೂ ಈ ಥರ ಕುತ್ಕೊಂಡು ಎಲ್ಲರ ಜೊತೆ ಮಾತಾಡಿಕೊಂಡು ಊಟ ಮಾಡೋದಂದರೆ ತುಂಬಾ ಸಮಾಧಾನ ಇರುತ್ತೆ, ಮನಸ್ಸಿಗೆ ಖುಷಿನೂ ಕೂಡ ಆಗ್ತಾ ಇರುತ್ತೆ. ಅದೇ ಇಬ್ಬರೇ ಕುತ್ಕೊಂಡು ಊಟ ಮಾಡಿದ್ರೆ ಅಷ್ಟು ಸಮಾಧಾನ ಅಂತ ಅನಿಸಲ್ಲ. ಎಲ್ಲರೂ ಕೂಡ ಕುತ್ಕೊಂಡು ತಿಂದ್ರೇ ಅದು ಒಂಥರ ಸಮಾಧಾನ ಕೊಡುತ್ತೆ. ಹಾಗೆ ಮಿತು ಮತ್ತು ರೀತಿ ಇಬ್ಬರು ಇದ್ದಿದ್ರು ಚೆನ್ನಾಗಿರ್ತಿತ್ತು. ಅವರಿಬ್ಬರು ಕೂಡ ಅಜ್ಜಿ ಮನೆಗೆ ಹೊಟ್ಟೋದ್ರು, ನಾನು ಅಲ್ಲೇ ಹೋಗಿ ಮಲಿಕೋತೀನಿ ಅಂತ ಅಂದ್ಬಿಟ್ಟು. ಹಾಗಾಗಿ ಅವರಿಬ್ಬರನ್ನ ಬಿಟ್ಬಿಟ್ಟು ಇವಾಗ ಊಟ ಮಾಡ್ತಾಯಿದ್ದೀವಿ. ಅವರಿಬ್ಬರು ಆಲ್ರೆಡಿ ಊಟ ಮಾಡಿ ಇಷ್ಟೊತ್ತಿಗೆ ಮಲಗೇ ಬಿಟ್ಟಿರ್ತಾರೆ, ನಾವು ಲೇಟಾಗಿ ಮಲ್ಕೊತೀವಿ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೈಟು ಫುಲ್ ಅಂದರೆ ಫುಲ್ ಲೇಟ್ ಆಗೋಯಿತು ಮಲಿಕೊಳ್ಳೋ ಅಷ್ಟೊತ್ತಿಗೆ. ಆ ಟೈಮ್ ಅಂದ್ಬಿಟ್ಟು 12:30 ಏನೋ ಆಗಿತ್ತು ಮಲಿಕೊಂಡಾಗ. ಹಾಗಾಗಿ ಅದು ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ಇದನ್ನು ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೂರಿ ಮತ್ತು ಹಗಸಿಂಗ್ ಇಬ್ಬರು ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ. ಮಕ್ಕಳನ್ನು ಕೂಡ ಸ್ಕೂಲಿಗೆ ಕಳಿಸಾಯಿತು. ಇನ್ನು ಮನೆಯಲ್ಲಿ ನಾನು ಒಬ್ಬಳೇ. ಇದನ್ನೆಲ್ಲ ಅರ್ಧ ಬರ್ಧ ಪೆಂಡಿಂಗ್ ಇಕ್ಕಿದ್ದೀವಲ್ಲ, ಅದನ್ನೆಲ್ಲನೂ ಕೂಡ ನಾನಿವಾಗ ಕುತ್ಕೊಂಡು ಎಲ್ಲ ಕ್ಲಿಯರ್ ಮಾಡಬೇಕು. ಯಾಕಂದರೆ ಎಲ್ಲೂ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಸೊ ಮನೇಲಿದ್ದೀನಲ್ವ, ಹಾಗಾಗಿ ಇದನ್ನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋದು. ಕಷ್ಟಪಟ್ರೇ ಅಲ್ವಾ ಫ್ರೆಂಡ್ಸ್ ಸುಖವಾಗಿರೋದಕ್ಕಾಗೋದು. ಸೊ ನಾನು ಹೇಳ್ದೆ ಹಂಗು ಸೂರಿಗೆ ಬೇಡ ತಗೊಬರೋದೆಲ್ಲ, ಇಷ್ಟು ಸ್ವಲ್ಪ ರಿಸ್ಕ್ ಆಗುತ್ತೆ ಮಾಡೋದು, ಮಕ್ಕಳನ್ನ ಓದಿಸ್ಕೊಂಡು ಮತ್ತು ಈ ಕೆಲಸನೂ ನೈಟ್ 12 ಗಂಟೆ 1 ಗಂಟೆವರೆಗೂ ಮಾಡಬೇಕು, ಇವೆಲ್ಲ ರಿಸ್ಕ್ ಆಗುತ್ತೆ ಬೇಡ ಅಂತ ಅಂದ್ಬಿಟ್ಟು ಅಂದೆ. ಬಟ್ ಸೂರಿ ಇಲ್ಲ ಪರವಾಗಿಲ್ಲ ಮಾಡ್ಕೊಂಡು ಹೋಗೋಣ, ಸ್ವಲ್ಪ ಅಂದರೆ ಬೆಳಗ್ಗೆ ಹೊತ್ತು ಟಿಫನ್ಗೆ, ಹಾಲ್ಗೆ, ಖರ್ಚುಗಳಿಗೆ ಎಲ್ಲ ಆಗುತ್ತೆ ನಮಗೂ ಅಂತ ಅಂದ್ಬಿಟ್ಟು ಹೇಳಿದ್ರು. ಹಾಗಾಗಿ ಇನ್ನು ಮನೇಲಿ ಕುತ್ಕೊಂಡು ಏನು ಮಾಡೋದು, ಇದನ್ನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಇದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಏನಂತ ಅಂದರೆ ಫೈಲ್ಸ್ಗೆ ಹಾಕ್ತಾರಲ್ಲ ನೋಡಿ, ಈ ಥರ ಇದೆಲ್ಲ ಫೈಲ್ಸ್ಗೆ ಹಾಕ್ತಾರೆ. ಈ ಥರ ಹಾಕಿಕ್ಬೇಕು. ಇದು ಯಾವ ಥರ ಇರುತ್ತೆ ಅಂತಂದರೆ ನೋಡಿ, ಈ ಥರ ಇರುತ್ತೆ, ಈ ಥರ ಇರುತ್ತೆ. ಇದಕ್ಕೆ ಬಟನ್ ಕೊಟ್ಟಿರ್ತಾರೆ ನೋಡಿ, ಈ ಥರ ಬಟನ್ಸ್ ಎಲ್ಲ ಕೊಟ್ಟಿರ್ತಾರೆ. ಇದಕ್ಕೆ ಹಾಕೋದು, ಇದು ಫೈಲ್ಗೆಲ್ಲ ಮೂವ್ ಮಾಡ್ತಾರೆ. ಹಾಗಾಗಿ ಇದನ್ನು ಹಾಕಿ ಇಟ್ಟರೆ ಆಗುತ್ತೆ. ಇದು ತೂಕದ ಲೆಕ್ಕ ಕೊಡ್ತಾರೆ, ಅಂದರೆ ಒಂದು ಚೀಲ ಫುಲ್ ಕೊಟ್ಟಿರ್ತಾರೆ. ಮತ್ತು ಪ್ಯಾಕಿಂಗ್ ಮಾಡೋದಕ್ಕೆ ಕವರ್ಸು ಕೂಡ ಅವರೇ ಕೊಟ್ಟಿರ್ತಾರೆ, ಎಲ್ಲ ಅವರೇ ಕೊಟ್ಟಿರ್ತಾರೆ. ನಾವು ಮಾಡಿ ಪ್ಯಾಕಿಂಗ್ ಮಾಡಿ ಕೊಟ್ಟು ಕಳ್ಸೋದಷ್ಟೇ ನಮ್ಮ ಕೆಲಸ. ಇದಕ್ಕೆ ಬಂದುಬಿಟ್ಟು ಒಂದು ಮೂಟೆಗೇ 100 ರೂಪಾಯಿ ಏನೋ ಕೊಡ್ತಾರೆ ಅಷ್ಟೇ ಫ್ರೆಂಡ್ಸ್. ಸೊ ಏನು ಮಾಡೋಕ್ಕಾಗಲ್ಲ, ಎವ್ರಿ ಡೇ ಹಾಲ್ಗೆ ಟಿಫನ್ಗೆ ಎಲ್ಲದಕ್ಕೂ ಯೂಸ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಕೂಡ ಮನೇಲಿ ಇದ್ದೀನಲ್ವ, ಹಾಗಾಗಿ ಇದೇ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಸೊ ನೋಡೋಣ. ಅಂದರೂ ಸ್ವಲ್ಪ ರಿಸ್ಕ್ ಇದೆ, ಅಂದರೆ ಆಗ್ತಾ ಆಗ್ತಾ ಏನಾಗುತ್ತೆ ಅಂತ ಅಂದರೆ ತುಂಬ ಕೈಯೆಲ್ಲ ನೋವು ಬಂದುಬಿಡುತ್ತೆ. ಈ ಬೆಟ್ಟಲ್ಲಿ ಹಿಂಗೆ ಪ್ರೆಸ್ ಮಾಡಬೇಕು, ಹಿಂಗೆ ಹಾಕ್ಬಿಟ್ಟು ಯಾವ ಥರ ಅಂತಂದರೆ ನೋಡಿ, ಹಿಂಗೆ ಹಾಕ್ಬಿಟ್ಟು ಜಸ್ಟು ಹಿಂಗೆ ಪ್ರೆಸ್ ಮಾಡಬೇಕು. ಸೌಂಡ್ ಬಂತಾ ಇವಾಗ ನಿಮಗೆ ಗೊತ್ತಾಗ್ತಿದೆ ಅಂತ ಅನಿಸುತ್ತೆ ನೋಡಿ. ಇನ್ನೊಂದು ಹಾಕಿ ತೋರಿಸ್ತೀನಿ. ಈ ಥರ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಹಾಕಬೇಕು. ಈ ಥರ ಹಾಕಿದಾಗ ಅದು ನೀಟಾಗಿ ಕುತ್ಕೊಂಡಿರುತ್ತೆ. ಇದು ಈಸಿ ಅಂತ ಅನ್ಕೊಬೋದು ವಿಡಿಯೋದಲ್ಲಿ, ಬಟ್ ರಿಯಲಾಗೆ ನಾವು ಮಾಡ್ತಾ ಇದೀವಲ್ಲ, ತುಂಬ ಕಷ್ಟ ಇದೆ ಇದು ಹಾಕೋ ಅಂಥದ್ದು. ನೋಡಿ, ಈ ಥರ ಪ್ರೆಸ್ ಮಾಡಬೇಕು, ಪುಷ್ ಮಾಡಬೇಕು ಇದಕ್ಕೆ. ಸೊ ಈ ಥರ ಇರುತ್ತೆ. ಇದನ್ನೆಲ್ಲ ಆಲ್ಮೋಸ್ಟು ಫೈಲ್ಗಳಿಗೆಲ್ಲ ಹಾಕ್ತಾ ಇರ್ತಾರೆ. ಅದನ್ನು ಇಸ್ಕೊಬಂದು ನಾವು ಮಾಡೋ ಅಂಥದ್ದು. ನೈಟು ನಾನು, ಸೂರಿ ಮತ್ತು ಅಗಸಿಂಗು ಮೂರು ಜನನೂ ಸೇರಿ ಹಾಕಿರೋ ಅಂಥದ್ದು. ಅವರಿಬ್ಬರು ಜಸ್ಟ್ ಇದನ್ನು ಹಾಕ್ಕೊಳ್ತಾ ಇದ್ರು. ನಾನು ಪ್ಯಾಕಿಂಗೆಲ್ಲ ಮಾಡಿಕೊಂಡೆ. ಒಂದು 3/4% ಮಾಡಿಕೊಂಡು ಎವ್ರಿ ಡೇ ಇದೇ ಟೈಮಿಂಗ್ಸೇ ಹಿಡಿಯುತ್ತೆ. ಬಟ್ ನೋಡಬೇಕು, ನಾವು ತೊಗೊಬಂದಿರೋದು ನಿನ್ನೆನೇ ಹೋಗಿ ತೊಗೊಬಂದಿರೋದು. ಬಟ್ ಆದರೂ ನನಗೆ ಹೆವಿ ಪೇಯ್ನ್ ಜಾಸ್ತಿ ಆಗೋಯಿತು ಬೆಟ್ಟಂತೂ. ಬಟ್ ಏನು ಮಾಡೋಕ್ಕಾಗಲ್ಲ, ಎವ್ರಿ ಡೇ ಮಾಡ್ಬೋದಲ್ಲ, ಸುಮ್ಮನೆ ಮನೇಲಿ ಕುತ್ಕೊಂಡು ಏನು ಮಾಡೋದು, ಇದನ್ನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋದು. ಸೊ ದಿನದ ಖರ್ಚಿಗೆ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡ್ತಾ ಇರೋದು ಫ್ರೆಂಡ್ಸ್. ಹಾಗೆ ಸುಮ್ಮನೆ ಯಾವುದು ಬರಲ್ಲ ಅಲ್ವಾ, ನಾವು ಕಷ್ಟಪಟ್ಟರೆ ಬರೋ ಅಂಥದ್ದು. ಸುಮ್ಮನೆ ಎಲ್ಲ ನಾವು ಕುತ್ಕೊಂಡು ತಿಂತೀವಿ ಅಂತ ಅಂದರೆ ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ಯಾಕೆ ಅಂತ ಅಂದರೆ ಮಕ್ಕಳು ಎಜುಕೇಷನ್ ಇರುತ್ತಲ್ವ, ಮಕ್ಕಳು ಎಜುಕೇಷನ್ಗಾದರೂ ಆಗುತ್ತೆ ಅಂತ ನಾವು ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರಬೇಕು. ಮನೇಲಂತೂ ಸುಮ್ಮನೆ ಇರೋಕ್ಕಾಗಲ್ಲ. ನೋಡೋಣ, ಇದು ಎಲ್ಲಿವರೆಗೂ ಕರ್ಕೊಂಡು ಹೋಗುತ್ತೋ ಅಲ್ಲಿವರೆಗೂ ಹೋಗೋಣ. ಆಮೇಲೆ ಮುಂದೆ ಏನಾಗುತ್ತೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಒಂದು ಈ ಹೊಸ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಕೂಡ ಸಪೋರ್ಟ್ನ ಮಾಡಿ ಅಂತ ಅಂದ್ಬಿಟ್ಟು ನಾನು ಈ ಮುಖಾಂತರ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಹೀಗೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. Take care, bye bye.